ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಿಮಗಾಗಿ ಇವತ್ತು ಸ್ಪೆಷಲಾಗಿ ನಾನು rasam ಮಾಡಿ ತೋರ್ಸತ್ತೇನೆ. ಹೆಚ್ಚಾಗಿ ಜ್ವರ ನೆಗಡಿ ಬಂದಾಗ ಎಲ್ರಿಗೂ ನಾಲ್ಗೆ ಕೆಟ್ಟ ಕೆಟ್ಟಿರ್ತೈತಿ, ಏನಾದರೂ ಹುಳಿ ಹುಳಿ ಖಾರ ಖಾರವಾಗಿ ತಿನ್ಬೇಕಂತ ಅನ್ಸೇ ಅನಿಸ್ತಿರ್ತೈತಿ. ಭಾಳ ಏನು ಟೈಮ್ನೂ ಬೇಕಾಗಂಗಿಲ್ಲ ಮಾಡೋಕ್ಕೆ. ಜೊತೆಗೆ ಈ ಚಳಿಗಾಲದಾಗ ಹೆಚ್ಚಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕಾಮನ್ನಾಗಿ ನೆಗಡಿ ಬಂದ ಬರ್ತಿರ್ತೈತಿ. ಅಂಥ ಟೈಮ್ನಾಗ ಈ ಜೀರಿಗೆ ಮೆಣಸನ್ನು ಉಪಯೋಗಿಸ್ಕೊಂಡು ಇವತ್ತು ಒಂದು ರುಚಿಯಾದ ರಸಮ್ನ ದಿಢೀರಂತ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೇನೆ. ಬರ್ರಿ, ತಡ ಮಾಡೋದು ಬೇಡ. ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ನೆಲ್ಲ ನಾನು ಜೋಡಿಸಿಟ್ಕೊಂಡೇನಿ. ನೋಡೋನು ಯಾವ್ಯಾವ ಇಂಗ್ರೀಡಿಯೆಂಟ್ಸು ಎಷ್ಟೆಷ್ಟು ಬೇಕಂತ ಹೇಳಿ. ಮೊದಲೇದಾಗಿ ಒಗ್ಗರಣೆಗೆ ಎಣ್ಣೆ ಬೇಕು. ಸಣ್ಣ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಜೀರಿಗೆ, ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಬೇಕು. 2 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳಿ ಕಟ್ ಮಾಡಿ ಇಟ್ಕೊಂಡೇನಿ, 2 ಬ್ಯಾಡಗಿ ಮೆಣಸಿನ್ಕಾಯಿ. ಹಾಗೆ ಬೆಲ್ಲ ಸ್ವಲ್ಪ ಬೇಕು, ಅರಿಶಿನ, ಸಾಸಿವೆ, ಆಮೇಲೆ ಟೊಮ್ಯಾಟೊ, 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ನೀವು ಹುಳಿ ಟೊಮೆಟೊ ಆದರೂ ತೊಗೋಬೋದು, ಇಲ್ಲಾಂದರೆ ಹೈಬ್ರಿಡ್ ಅಥವಾ ಜಾಮ್ ಟೊಮೆಟೊ ಬೇಕಾದರೂ ತೊಗೋಬೋದು. ನಾನು ಸ್ವಲ್ಪ ಹುಳಿ ಇರಲಿ ಅಂಥೇಳಿ ಹುಳಿ ಟೊಮೆಟೊನ ತೊಗೊಂಡೇನಿ. ಕಲ್ಲುಪ್ಪು ಬೇಕು, ಹಾಗೆ ಇಂಗು, ಕರಿಬೇವು, ಹುಣಸೆ ರಸ, ಕೊತ್ತಂಬರಿ ಸೊಪ್ಪು, ಹಾಗೆ ಇದು ಆಪ್ಷನಲ್ಲು rasam ಪೌಡ್ರು ಬೇಕು ಅಂದ್ರೆ ತೊಗೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ನೀವು. ಹಾಗೆ ಈ ಎಲ್ಲ ಇಂಗ್ರೀಡಿಯೆಂಟ್ಸು ರುಬ್ಕೊಳಕ್ಕೆ ಬೇಕು, ಹಾಗಾಗಿ ಒಂದು ಪ್ಲೇಟ್ ಒಳಗೆ ಹಾಕಿಟ್ಟೇನಿ. ಮತ್ತು rasam ಅಂದಮೇಲೆ ಬೆಳ್ಳುಳ್ಳಿ ಜಾಸ್ತಿ ಬೇಕು, ಹಾಗಾಗಿ ದೊಡ್ಡ ಗಡ್ಡಿ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡೇನಿ. ಒಂದು ಎಳಸಳು ಕರಿಬೇವು, ಒಂದು ಚಮಚದಷ್ಟು ಕಡಲೆಬೇಳೆ ತೊಗೊಂಡೇನಿ. ಸ್ವಲ್ಪ ರಸಮ್ಗೆ ಥಿಕ್ನೆಸ್ ಇರಲಿ ಮತ್ತು ಟೇಸ್ಟ್ ಎಕ್ಸ್ಟ್ರಾ ಕೊಡ್ತೈತೆ, ಹಾಗಾಗಿ 1 ಚಮಚದಷ್ಟು ಕಡಲೆಬೇಳೆ, 2 ಚಮಚದಷ್ಟು ಜೀರಿಗೆ. ಜೀರಿಗೆ ಮತ್ತು ಮೆಣಸು ಸ್ವಲ್ಪ ಜಾಸ್ತಿ ಇದ್ರನ ರಸಮ್ಗೆ ರುಚಿ ಅಂತ ಹೇಳ್ಬೋದು, ಮತ್ತು ನೆಗಡಿಗೂ ಒಳ್ಳೇದು. ಹಾಗಾಗಿ 2 ಚಮಚದಷ್ಟು ಜೀರಿಗೆ ತೊಗೊಂಡೇನಿ, 2 ಚಮಚದಷ್ಟು ಮೆಣಸು, 1 ಚಮಚದಷ್ಟು ಧನಿಯಾ ಕಾಳು. ಒಳ್ಳೆ ಘಮ ಕೊಡ್ತತಿ ಧನಿಯಾ, ಮತ್ತು ನಮ್ಮ ಆರೋಗ್ಯಕ್ಕೂ ಭಾಳ ಚಲೋ. ಹಾಗೆ ಸ್ನೇಹಿತರೆ, ಇಷ್ಟು ಇಂಗ್ರೀಡಿಯೆಂಟ್ಸ್ ಈಗ ನಮ್ಗೆ rasam ಮಾಡೋಕೆ ಬೇಕು. ಹುಳಿ ಮತ್ತು ಖಾರ ಖಾರ ಇದ್ರನ ಅದೊಂದು rasam ಅನ್ಸ್ಕೊಳ್ಳೋದು, ಹಾಗಾಗಿ ಸ್ವಲ್ಪ ಹುಣಸೆ ರಸನೂ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡೇನಿ. ಹಾಗೆ ಸ್ನೇಹಿತರೆ, ಬರ್ರಿ ಈಗ rasam ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲೇದಾಗಿ ನಾನು ಕಡಾಯಿನ ಇಟ್ಕೊಳತ್ತೇನೆ. ಮೊದಲು ಏನು ಮಾಡಬೇಕಪ್ಪ ಅಂದ್ರೆ, ಇಲ್ಲಿ ನಾನು ಏನು ಮಿಕ್ಸಿಗೆ ಹಾಕಕ್ಕಂತ ಇಟ್ಕೊಂಡೇನಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನೀಗ ಹುರ್ಕೊಳತ್ತೇನೆ. ಹಸಿ ಹಸಿಯಾಗಿ ಹಾಕ್ಕೊಳ್ಳೋದಕ್ಕಿಂತ ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೆ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತೆ. ಹಾಗಾಗಿ ನಾನು ಬೆಳ್ಳುಳ್ಳಿ ಅಷ್ಟು ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕಡಾಯಿಗೆ ಸೇರಿಸ್ಕೊಳತ್ತೇನೆ ಹುರ್ಕೊಳಕ್ಕೆ.
ಲೈಟಾಗಿ ಬೆಚ್ಚಗೆ ಇದ್ರೆ ಸಾಕು, ಕಲರ್ ಏನು ಚೇಂಜ್ ಆಗೋ ಅವಶ್ಯಕತೆ ಇಲ್ಲ. ಜಸ್ಟ್ 1ರಿಂದ 2 ನಿಮಿಷ ಹುರ್ಕೊಂಡ್ರೆ ಸಾಕು. ಹಾಗೆ ಸ್ನೇಹಿತರೆ ನೋಡ್ರಿ, ಈಗ ಹುರ್ಕೊಂಡಾಯ್ತು. ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕು. ಈಗ ನಾನು ಗ್ಯಾಸ್ ಆಫ್ ಮಾಡತ್ತೇನೆ. ಈಗ ಹುರ್ಕೊಂಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳತ್ತೇನೆ. ಹಾಗೆ ಇಲ್ಲಿ ಬೆಳ್ಳುಳ್ಳಿ ಇಟ್ಟೇನಲ್ಲ, ಬೆಳ್ಳುಳ್ಳಿ ಕೂಡ ನಾನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳತ್ತೇನೆ. ಏನೇ ಆದರೂ ರಸಮ್ಗೆ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು ಜಾಸ್ತಿ ಇದ್ರನ ಒಂದು ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ಹಾಗೆ ಸ್ನೇಹಿತರೆ, ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾನು ಈಗ ತರಿತರಿಯಾಗಿ ರುಬ್ಕೊಳತ್ತೇನೆ. ನೋಡೀಗ ಪೌಡ್ರ್ ರೆಡಿ ಆಯ್ತು ರಸಮ್ ಮಾಡೋಕೆ. ನೀವು ಆದಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ನು ತಣ್ಣಗಾದ್ಮೇಲೆ ಪೌಡ್ರ್ ಮಾಡ್ಕೊಳ್ಳೋದು ಚಲೋ. ನನಗೆ ಟೈಮ್ ಇಲ್ಲ ಈಗ, ಸೊ ಹಾಗಾಗಿ ನಾನು ಹುರಿದ ತಕ್ಷಣ ಪೌಡ್ರ್ ಮಾಡ್ಕೊಂಡೇನಿ. ಹಾಗೆ ಸ್ನೇಹಿತರೆ, ಈಗ ರಸಮ್ಗೆ ಒಗ್ಗರಣೆ ಹಾಕೋನು. ಮೊದಲಿಗೆ ಎಣ್ಣೆ ಸೇರಿಸ್ಕೊಳತ್ತೇನೆ ನನ್ನ ಕಡಾಯಿಗೆ. ನೀವು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪನೂ ಸೇರಿಸ್ಕೊಂಡು ಮಾಡ್ಬೋದು, ಇನ್ನೂ ಟೇಸ್ಟಾಗಿರ್ತೈತಿ. ಈಗ ಮೊದಲಿಗೆ ಸಾಸಿವೆ ಸೇರಿಸ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಚಿಟಪಟ ಅಂದಮೇಲೆ ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಮತ್ತು ಒಣ ಮೆಣಸಿನ್ಕಾಯಿನ ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಉಳ್ಳಾಗಡ್ಡಿ ಸೇರಿಸ್ಕೊಳತ್ತೇನೆ. ಹಂಗೆ ಕರಿಬೇವು, ಅರಿಶಿನ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆಗೆ ಉಳ್ಳಾಗಡ್ಡಿ ಸೇರಿಸೋದ್ರಿಂದ ಅದೊಂಥರ ಒಳ್ಳೆ ಫ್ಲೇವರ್ ಬಿಡ್ತತಿ, ಜೊತೆಗೆ ತಿನ್ಬೇಕಾದ್ರೆ ಬಾಯಾಗನೂ ಒಂಥರ ಟೇಸ್ಟ್ ಅನಿಸ್ತತಿ. ಸೊ ಹಾಗಾಗಿ ನಾನು ಉಳ್ಳಾಗಡ್ಡಿ ಸೇರಿಸ್ಕೊಂಡೇನಿ. ಅದಾದಮೇಲೆ ಟೊಮ್ಯಾಟೊ, ಟೊಮೆಟೊನ ನೀವು ಕುದಿಸ್ಕೊಂಡು ಎಲ್ಲ ಹಿಂಡಿ ಬರೇ ಅದ್ರ ನೀರನ್ನು ಕೂಡ ಸೇರಿಸ್ಕೋಬೋದು. ಇಲ್ಲ ಅಂದ್ರೆ ನಿಮ್ಗೆ ಟೈಮ್ ಇಲ್ಪ ಕುದಿಸ್ಕೊಳಕ್ಕೆಲ್ಲ ಅಂದಾಗ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಕೂಡ ನೀವು ಒಗ್ಗರಣೆಗೆ ಸೇರಿಸ್ಕೊಂಡು ಚೆಂದಾಗೆ ಬೇಯಿಸ್ಕೊಂಡ್ಬಿಡ್ಬೋದು, ಪಟ್ ಅಂತ ಆಗ್ಬಿಡ್ತೈತಿ. ಕುದಿಸಿ ಅದನ್ನು ಮತ್ತೆ ಒಗ್ಗರಣೆ ಹಾಕೋದಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಇದು ಸ್ವಲ್ಪ ಬೇಗ ಮಾಡ್ಕೊಳ್ಳೋಂಥ ರಸಮ್ ಅಂತ ಹೇಳ್ಬೋದು. ಈಗ ನಾನು ಹುಣಸೆ ರಸ ಸೇರಿಸ್ಕೊಳತ್ತೇನೆ, ಹಾಗೆ ಬೆಲ್ಲ ಮತ್ತು ಕಲ್ಲುಪ್ಪು. ಪುಡಿ ಉಪ್ಪಿಗಿಂತ ನೀವು ರಸಮ್ಗೆ ಕಲ್ಲುಪ್ಪು ಸೇರಿಸ್ಕೊಂಡ್ರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಇರ್ತೈತಿ. ಹಾಗಾಗಿ ನಾನು ಕಲ್ಲುಪ್ಪು ಸೇರಿಸ್ಕೊಂಡೇನಿ. ಸ್ವಲ್ಪ ಸ್ವಲ್ಪ ಹಿಂಗನ್ನ ಸೇರಿಸ್ಕೊಳತ್ತೇನೆ ನೋಡ್ರಿ. ಇಷ್ಟೇ ಇಷ್ಟು ಬೇಕು ಅಂದ್ರೆ ಒಗ್ಗರಣೆ ಸಾಸಿವೆ ಹಾಕ್ತಿರಲ್ಲ, ಸಾಸಿವೆ ಜೀರಿಗೆ ಹಾಕಿದ ತಕ್ಷಣ ಹಾಕ್ಬೋದು. ಹಾಗೆ ಸ್ನೇಹಿತರೆ, ಈಗ ಒಂದು ಮುಚ್ಚಳ ಮುಚ್ಚಿ 8ರಿಂದ 10 ನಿಮಿಷ ಟೊಮೆಟೊ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗ್ತೈತಿ. ಹಾಗೆ ಸ್ನೇಹಿತರೆ, 8ರಿಂದ 10 ನಿಮಿಷ ಟೊಮೆಟೊನ ಚೆನ್ನಾಗಿ ಕುದಿಸ್ಕೊಂಡಾಯ್ತು. ಹುಣಸೆ ಹಣ್ಣು ಬೆಲ್ಲ ಎಲ್ಲ ಚೆನ್ನಾಗಿ ಕುದಿಬೇಕು. ಹಾಗಾಗಿ ಟೊಮೆಟೊ, ಹುಣಸೆ ಹಣ್ಣು, ಬೆಲ್ಲ ಎಲ್ಲ ಒಂದೇ ಸಾರಿ ನಾನು ಕುದಿಸ್ಕೊಂಡೇನಿ. ಈಗ ನೋಡ್ರಿ, ಟೊಮೆಟೊ ಎಷ್ಟು ಚಂದ ಸಾಫ್ಟ್ ಆಗೈತೆ ನಿಮ್ಗೆ ಕಾಣಿಸತ್ತಿರ್ಬೋದು. ಒಂಚೂರು ಲೈಟಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಟೊಮೆಟೊನ ಚೆನ್ನಾಗೆ ಕಿವುಚ್ದಂಗೆ ಆಗ್ತೈತಿ. ಈಗ ನೆಕ್ಸ್ಟು ಆಲ್ರೆಡಿ ಏನು ನಾನು ಪೌಡ್ರ್ ಮಾಡಿ ಇಟ್ಕೊಂಡೇನಲ್ಲ ಮಿಕ್ಸಿ ಜಾರ್ ಒಳಗೆ, ಅದನ್ನು ಸೇರಿಸ್ಕೊಳತ್ತೇನೆ. ಹಾಗೆ rasam ಪೌಡ್ರು ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ನಾನು rasam ಪೌಡ್ರು ಸೇರಿಸ್ಕೊಂಡೇನಿ. ನಿಮಗೆ ಬೇಡಪ್ಪ ಅಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು rasam ಪೌಡ್ರನ್ನ. ಒಂದು ರೌಂಡ್ ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಯಾರಾದರೂ ಗೆಸ್ಟ್ ಬಂದಾಗ ಬೇಳೆ ಎಲ್ಲ ಕುದಿಸಿ ಸಾರು ಮಾಡುವಷ್ಟು ಟೈಮ್ ಇರೋದಿಲ್ಲ, ಅಂಥ ಟೈಮ್ನಾಗ ಟೇಸ್ಟ್ ಆಗು ಇರ್ತೈತಿ, ದಿಢೀರಂತನೂ ಆಗ್ತೈತಿ. ಊಟ ಆದಮೇಲೆ ಒಂದು ಲೋಟ ಕುಡಿದ್ರೆ ಡೈಜೆಷನ್ಗೂ ಚಲೋ ಇರ್ತೈತಿ ರಸಮ್ಮು. ಈಗ ನೋಡ್ರಿ, ನಾನು ಇದಕ್ಕೆ ಒಂದು ಚರ್ಗಿಯಷ್ಟು ನೀರು ಸೇರಿಸ್ಕೊಳತ್ತೇನೆ. ಒಂದು ಚರಿಗೆ ಅಂದ್ರೆ 1 ಲೀಟ್ರಷ್ಟು ನೀರನ್ನು ನಾನು ಸೇರಿಸ್ಕೊಂಡೇನೆ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಮತ್ತೊಂದು 5 ನಿಮಿಷ ಕುದಿಸ್ಕೋಬೇಕಷ್ಟ. ಈಗ ಟೊಮೆಟೊ ಎಲ್ಲ ಚೆಂದಾಗೆ ಬಂದತಿ, ಏನಿಲ್ಲ, ಜಸ್ಟ್ ನೀರು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು. ಈಗ ಒಂದು 5 ನಿಮಿಷ ಕುದೀಲಿದು. ಹಾಗೆ ಸ್ನೇಹಿತರೆ, ಈಗ ನೋಡ್ರಿ, ಒಂದು 5 ನಿಮಿಷ ಅನ್ನೋಷ್ಟೊತ್ತಿಗೆ rasam ಚೆನ್ನಾಗಿ ಕುದಿ ಬಂದತಿ. ಇಷ್ಟೇ ಸಾಕು, ಇನ್ನೇನು ಕುದಿಸೋದು ಬೇಡ. ಆಲ್ರೆಡಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಕುದಿಸಿದೇವಿ. ಫೈನಲ್ ಆಗಿ ಇನ್ನೇನಿಲ್ಲ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತ್ತೇನೆ. ಯಾವುದೇ ಅಡುಗೆ ಇದು ಪರಿಪೂರ್ಣ ಆಗಬೇಕು ಅಂದ್ರೆ ಲಾಸ್ಟಲ್ಲಿ ಕೊತ್ತಂಬರಿ ಇದ್ರನ ಅದೊಂದು ಚಂದ ಮತ್ತು ಟೇಸ್ಟು. ಈಗ ಫೈನಲ್ ಆಗಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಪಟಾಪಟ್ rasam ರೆಡಿ ಆಯ್ತು ನೋಡ್ರಿ, ಟೊಮ್ಯಾಟೊ rasam. ನಿಮ್ಗೆ ಇನ್ನೊಂಚೂರು rasam ನೀರು ನೀರಾಗಿ ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊರಿ. ಗಟ್ಟಿಯಾಗಿ ಬ್ಯಾಡಪ್ಪ ಇಷ್ಟೊಂದು, ಇನ್ನೊಂಚೂರು ನೀರು ನೀರಾಗಿ ಬೇಕು ಅಂದ್ರೆ. ಹಾಗೆ ಸ್ನೇಹಿತರೆ, ಫೈನಲ್ ಆಗಿ rasam ರೆಡಿ ಆಯಿತು. ಅನ್ನದ ಜೊತೆ ಅಂತೂ ಅಗದಿ ಸಖತ್ತಾಗಿರ್ತೈತಿ. ಸೈಡ್ಗೆ ಪಲ್ಯ ಇಲ್ಲ ಅಂದ್ರೆ ಹಪ್ಪಳ ಮಾಡ್ಕೊಂಡು ತಿಂದ್ರೆ ನೀವು ಕೂಡ ಇದೇ ರೀತಿ ಮಿಸ್ ಮಾಡ್ದೆ ಮಾಡ್ಕೋರಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ಹೊಸ ಹೊಸ ಅಡುಗೆಗಳನ್ನ ನೀವು ನೋಡ್ಬೋದು. ಮತ್ತು ನಿಮಗೆ ಯಾವುದಾದ್ರೂ ಹೊಸ ರೆಸಿಪಿ ಬೇಕು ಅಂದ್ರೆ ಕಮೆಂಟ್ಸ್ ಒಳಗೆ ತಿಳಿಸ್ರಿ. ನಾನು ಆದಷ್ಟು ಬೇಗ ಹೊಸ ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೇನೆ. ಇಷ್ಟೇ ನೋಡ್ರಿ, ದಿಢೀರ್ rasam ರೆಡಿ ಆಯಿತು. ನಾಲ್ಗೆ ಬಾಯಿ ರುಚಿ ಕೆಟ್ಟಾಗ ಆರಾಮಾಗಿ ಮಾಡ್ಕೊಂಡು ತಿನ್ನಿರಿ. ಮತ್ತಷ್ಟು ಹೊಸ ರೆಸಿಪಿಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಮತ್ತಷ್ಟು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, ಧನ್ಯವಾದ.